ಹಾ, ಇಳಿಯಕ್ಕಿಲ್ಲ ಇವತ್ತಿನ ದಿನ ಮತ್ತೆ ಸೇಮ್ ಸ್ಟೈಲಾಗೆ. ಸರಿ, ಕೈ ಹಂಗೆ ಮಾತಾಡ. ಅಲ್ಲ, ಅಲ್ಲೇನು ಮಾತಾಡ್ತಿದ್ದಲ್ಲ ಅದಕ್ಕೆ ಎಲ್ಲಿ?
ತೆಂಗಿನ ಮರದೊಳಗೆ.
ಹತ್ತೋಣ ಮತ್ ಮರ.
ಹ್ಮ್ ಎಲ್ಲ ಮಸ್ತ್ ಹಿಡ್ಕೊಂಡ್ರೆ ಸಾಕಾಯ್ತಪ್ಪ. ಒಂದ್ ಸಬ್ದಾಡ್ತತ್ ನೋಡೋಣ.
ಖ್ಯಾತ ಉರ್ಗ ತಜ್ಞ
ಉರ್ಗ ತಜ್ಞ ಸಿ ಎಂ ಅಣ್ಣವರು
ಆಯ್ತ ಗುರು, ಇವಾಗ ಅಲ್ಲಿಗೆ ಹೋಗೋದು.
ಮೊಳಕಾಲ್ಮೂರು ತಾಲೂಕು ಗುಂಡ್ಲೂರು ಗ್ರಾಮದಲ್ಲಿ ತೆಂಗಿನ ಮರದಲ್ಲಿ ಹತ್ತಿರತಕ್ಕಂತ ಹಾವನ್ನು ರಕ್ಷಿಸಲಿಕ್ಕೆ ಬಂದಿದ್ದಾರೆ ಈಗ.
ಇವ್ರು ಎಳ್ಳೀರ್ ಕಡಿಯೋದಲ್ಲದೆ ಎಳ್ಳೀರ್ ಮರವನ್ನು ಕೂಡ ಹತ್ತಿ.
ಇದು ಯೂಟ್ಯೂಬ್ ಗುರು, ಇದೇ ಬರೋದೆಲ್ಲ ಹೊಡಿಯೋ.
ಇಲ್ಲ ಇಲ್ಲ, ನೋಡಿ ಎಷ್ಟು ರೌಂಡ್ ಆಗಿದೆ ಎಳ್ಳಿರ್.
ಚೇರ್ ತಗೊಂಬಂತ ಅಣ್ಣ, ಒಂದ್ ಸ್ವಲ್ಪ ಮೇಲಕ್ಕೆ ಹೋಗಿ.
ಅಕ್ಕ.
ಚೇರ್ ಆಗ್ಲಿ ಇಲ್ಲ ಇದಾದ್ರೂ.
ಅಣ್ಣ ಬಾಣ ಇಲ್ಲಿ ಅಡಿಗೆ.
ಹತ್ತಿ ಬಿಟ್ಟ ಬಿಡು ಅಣ್ಣ.
ಅಣ್ಣನವರು.
ಅಣ್ಣನವರು ಸಾಹಸದಿಂದ ಹಾವನ್ನು ರಕ್ಷಿಸಲಿದ್ದಾರೆ.
ಇವರ ಸಾಹಸಕ್ಕೆ.
ಈಗ ಹಾವು ತೆಂಗಿನ ಮರದಿಂದ ಜಿಗಿಯುವುದರ ಮೂಲಕ ಸಾಹಸ ಮಾಡಲಾಗುತ್ತದೆ.
ಅಣ್ಣ, ಇನ್ ಸ್ವಲ್ಪ ಬಳ್ಳಿ ಕಡೆಗೆ ಬಾ.
ಸರಿ ಗುರು, ಈ ಕಡೆ ಎಲ್ಲಿ ಕಾಲಿಟ್ರೆ ಎಲ್ಲಿ ಬೀಳ್ತು ನನಗೆ ಗೊತ್ತಾಗ್ತಿಲ್ಲ.
ಅಣ್ಣ, ನಮ್ ಕಡೆ ಜಿಗಿಸಿ ಅಣ್ಣ, ಆಮೇಲೆ ಅವನ.
ಅಣ್ಣ, ಸೀಟಿನ ಮ್ಯಾಕ್ ಇಡ್ಬೇಡ.
ಅದನ್ನ ಬಾ, ನನ್ಗೆ ಗೊತ್ತಾಯ್ತಾವ.
ಕಾಂಪೌಂಡ್ ಮೇಲೆ ಬಾ.
ಮೊನ್ನೆ ಜ-
ಹಾ, ಅಣ್ಣ, ಇಲ್ಲಿ ಪಾರ್ವಲ್ ಖಾಲಿಯಾಗಿತ್ತು.
ಮೊನ್ನೆ ಜನಗಳ ಮೇಲೆ ಜಿಗಿದಿತ್ತಣ್ಣ ಒಂದು ಹಿಂಗೆ ಹಾವು ಎಗಿರ್ಬಿಟ್ಟಿತ್ತು.
ಹಾ. ಕೈ ಹಾಕ್ಲೇಬೇಕು ಅಣ್ಣ ಇಲ್ಲಿ.
ಅಪ್ಪೋ.
ಜೂಮ್ ಮಾಡು.
ಎಲ್ಲ ಐತಲೆ?
ಎಗರು ಸ್ವಲ್ಪ ಎಗರು.
ಏ, ಈ ಕಡೆ ಜಿ- ಹಾ, ಇಲ್ಲಿದೆ, ಇಲ್ಲ ಇಲ್ಲ ಐತಿ, ಇಲ್ಲ ಐತಲ್ಲ, ಇಲ್ಲ ಇದೆ. ಬಾಲ ಅಲ್ಲಿ ಅಣ್ಣವ್ರ ಕೈಯಲ್ಲಿದೆ.
ಸುಮ್ನೆ ಟೈಟ್ ಆಗಿ ಎಳ್ಕ ಇದ್ದಕ್ಕ ನಾವ್ ಹೇಳ್ತೀವಿ.
ಸಿ ಎಂ ಅಣ್ಣನವರು ಹಾವಿನ ಬಾಲವನ್ನು ಹಿಡಿಯುವುದರ ಮೂಲಕ ಹಾವನ್ನು ಸುರಕ್ಷಿತವಾಗಿ ಸುರಕ್ಷಿತವಾಗಿ ಹಿಡಿದಿದ್ದಾರೆ.
ಕೈ ಬಿಟ್ಟು ಈ ಕಡೆ ತೋರ್ಸ್ ಕೈ.
ಅಣ್ಣ, ಒಂದಿಷ್ಟು ಉದ್ದ ಉದ್ದ ಐತ್ ನೋಡು. ಹಾ ಹಾ, ಬಾ. ಅವನೇ ಹಿಡ್ಕೊಂಡಿ ಅಂದ್ರೆ ನಾವ್ ಇನ್ನೇನ್ ಮಾತಾಡೋಣ?
ಈಗ ಈ ಕಡೆ ಪಡೆ ಕ್ಲೀನ್ ಆಗಿ ಹಿಡ್ಕೊಂಡ್ರೆ ಕಡೆಗೆ ಬರುತ್ತೆ.
ಮಗ.
ಈಗಾಗಲೇ ಹಾವಿನ ಮನದಾಳದ ಮಾತು.
ಹಂಗೆ ಯಾಕೆ ಮಾಡ್ತೀಯಪ್ಪ?
ಹಾವಿನ ಮನದಾಳದ ಮಾತು, ನಾನೆಲ್ಲೋ ತಿಂದು ಉಂಡು ಆರಾಮಾಗಿದ್ರೆ ಬಿಡಂಗಿಲ್ಲಲ್ಲ ಇವ್ರು.
ಕೆಳಗಡೆ ಮನುಷ್ಯ ಇರ್ತಾರಂತ ನಾವು ಮೇಲೆಗಡೆ ಬಂದ್ರೆ ಮೇಲೆ ಕೂಡ ಬಂದು
ಇಲ್ಲಿ ಐತಣ್ಣ. ಅಂದ್ರೆ ಮು- ಮುಸುಡಿ.
ಕೆಳಗ್ ಬಿಟ್ರೆ ಕೆಳಗೆ ಬರುತ್ತಣ್ಣ ಅದು.
ಮುಸುಡಿ.
ಆಯ್ತಣ್ಣ.
ಹಾ, ಅಲ್ಲಿ.
ಹಾ ಅಣ್ಣ.
ಇನ್ ಸ್ವಲ್ಪ ಮುಂದೆ, ಈ ಕಡೆ ಈ ಕಡೆ ಈ ಕಡೆ ಬೈಲಾಗೈತ್ ನೋಡಿ, ಇನ್ ಸ್ವಲ್ಪ.
ಅಣ್ಣ ಅಣ್ಣ ಹಿಂದಕ್ಕೆ
ನೀನ್ ಹಿಡ್ಕೊಂಡಿದ್ದಪ್ಪ.
ಬಂತು ಬಂತು ವಾಪಸ್ ಬಂತು.
ಹೇಳಿ ಅಣ್ಣ, ಹಿಂದಕ್ಕೆ ಬಂದು ಕೈ ಇಡ್ಬೇಡ ಅಣ್ಣ.
ಕೈ ಇಡ್ಬೇಡ ಅಣ್ಣ, ವಾಪಸ್ ಬರುತ್ತೆ ಮತ್ತೆ.
ಹೋಗಿದ್ದು ಇದೈತಲ್ಲ, ಇನ್ ಸ್ವಲ್ಪ ಮುಂದಕ್ಕೆ ಆ ಬೈಲ್ ಕೂಡ ಐತಿ, ಕೈ ತುಂಬ ಸಿಗು.
ತಡಿ ಅಣ್ಣ, ಅಲ್ಲಿ ಜಾಗ ಇಲ್ಲ, ಎಲ್ಲಿ ಹಾಕ್ತಾರ ಕೈ? ಕೈ ಹಾಕಕ್ ಕೂಡ ಸುರಕ್ಷಿತವಾದ ಜಾಗ ಬೇಕಲ್ಲ ಅಣ್ಣ.
ಅಣ್ಣ, ಅದ್ ಮೇಲೆ ಹೋಗೈತಣ್ಣ.
ಮೂರ್ತಿ ನೋಡಿ ಎಲ್ಲ ಮ್ಯಾಲೆ.
ಮೂರ್ತಿ ಮೇಲೆ ಹೋಗೈತಣ್ಣ.
ಮೂರ್ತಿ ಮೇಲೆ ಹೋಗ್ಲಿ, ಬಿಟ್ರೆ ಮ್ಯಾಕ್ ಹೋಗ್ಬಿಡತ್ತೆ.
ಹಾ,
ಹ್ಮ್, ಸಿಗೋದಿಲ್ಲ.
ಬಿಡಬೇಡ ಅಂದ್ರೆ ಅಲ್ಲೇ ಹಿಡ್ಕೊಂಡ್ ಕುತ್ಕೋಬೇಕಣ್ಣ.
ಹ್ಮ್, ಕನ್ನಡ.
ಹಿಡ್ಕಣ ನಾಳೆ ಆತ ಕೈ ಸಿಗುವ.
ಅಲ್ಲೇ ಇರ್ಬೇಕಾಗಿತ್ತು ಹಂಗೆ ಹಿಡ್ಕೊಂಡು.
ಹಾ,
ಹ್ಮ್, ಅದು ಇನ್ನು ಅದ್ ನನ್ನ ಹ್ಮ್, ಅದೇನು
ಅಪ್ಪಿ ಅಪ್ಪಿ, ಈ ಕಡೆ ಬಾಣ ಅಪ್ಪಿ, ಈ ಕಡೆಗೆ ಬ ಈ ಕಡೆಗೆ ಬರ್ತದೆ.
ಈಗಾಗಲೇ ಗುಂಡ್ಲೂರು ಗುಂಡ್ಲೂರಿನ ಗುಂಡ್ಲೂರಿನ ಗ್ರಾಮದ ಜನಸಮೂಹ ಇಲ್ಲೆಲ್ಲ ಸೇರಿದೆ.
ನನ್ ಭಕ್ತಿ
ಸೇರಿ ಬಹಳ ಉತ್ಸಾಹ ಬರ್ತಿದಿಂದ ಹಾವನ್ನು
ಇಲ್ಲೆಲ್ಲ ಇನ್ನೂ ಬಹಳ ಮುಂದಕ್ಕೆ ಐತಿ.
ಹಾ, ಮೇಲೆ ಮೇಲೆ ಹೋಗುತ್ತಣ್ಣ.
ಹಾವು ಹಾವು ತನ್ನ ತಲೆಯನ್ನು ಅಲ್ಲಾಡಿಸುವುದರ ಮೂಲಕ
ಜನಗಳಿಗೆ
ಜನಗಳಿಗೆ ತುಂಬಾ
ಎಂಟರ್ಟೈನ್ಮೆಂಟ್.
ಕೊಡ್ತಾ ಇದೆ. ಅಣ್ಣ ಒಂದು ಸ್ಪೀಕರ್ ಇದ್ರೆ ಹಾಡಾಕಣ ಇದು.
ಅಣ್ಣ, ಇಲ್ಲ ಐತಣ್ಣ.
ಏನ್ ಆಡಕ್?
ಏ ಸ್ಪೀಕರ್ ಅದು ಹಾಡಾಕ್ ಸಲ ಬರ್ತತೆ ಹಾವಿಂದು. ಅಕ್ಕ ಹಾವಿನ ವೇಷ ಹನ್ನೆರಡು ವರ್ಷ ಅದಾಕಕ್ಕ ಸಾಂಗ್ ಬರ್ತತೆ.
ಅದೊಂದು ಬಗ್ಗಿಸಿ ನೀ ಕೈ ತುಂಬ ಸಿಕ್ಕ.
ಕೈ ತುಂಬ ಸಿಗೋದಲ್ಲ ಫಸ್ಟಿಗ.
ತಲೆ ಮುಂದೆ ಐತೇನೋ, ಬಹಳ ಉದ್ದ ಐತದ.
ಕೈ ಕೈ ತುಂಬಾ ಸಿಗೋದಲ್ಲಕ್ಕ, ತಲೆ ಇಟ್ಕೊಂಡ್ರೆ ಏನ್ ಮಾಡ್ತೀಯ ಅಕ್ಕ?
ಮುಂದಕ್ಕೆ ಐತೆ ತಲೆನ.
ಅಣ್ಣ, ಫಸ್ಟ್ ಡಬ್ಬ.
ಎಲ್ಲಿ ಐತಲೆ ಆ ಡಬ್ಬ?
ಈಗಾಗಲೇ ನಮ್ಮ ಸಿ ಎಂ
ಇಲ್ಲ ಇಟ್ಟಿನ.
ಆ ಲೆವೆಲ್ ಹಾಕಿದ್ರೆ ಅದು ಎಲ್ಲಿ ಹೋಗಲ್ಲ.
ಎಲ್ಲಿ ಐತಲೆ?
ಅಕ್ಕ ಜಿಗಿತತ್ ನೋಡು, ಮೊನ್ನೆ ಜಿಗಿದಿತ್ತು.
ಅಣ್ಣ, ಅದು ಫುಲ್ ಆ ಕಡೆ ಹೋಗೈತಣ್ಣ ಮೇಲೆ.
ಇಲ್ಲಿ ಬಿಟ್ಟು ಬರಂಗಿಲ್ಲ, ಆ ಕಡೆ ಹೋಗಂಗಿಲ್ಲ ನಾನು.
ಸಿ ಸಿ ಎಂ ಅಣ್ಣವರು.
ಏ, ಹಿಡ್ಕೊ ಹೋಗಲ್ಲ ಅಲ್ಲಿ. ಇಲ್ಲಿ ಹಿಡ್ಕೊ, ವಿಡಿಯೋ ಮಾಡ್ತೀನಿ ಹೋಗ. ಅಣ್ಣ, ಆ ಕಡೆ ಇರುತ್ತೆ
ಮತ್ತೆ ಆಯ್ತು, ವಿಡಿಯೋ ವಿಡಿಯೋ ಮಾಡಿ.
ಏ ಬೇಡ ಸುಮ್ಮನೆ.
ಹೋಗ.
ಯಾರ
ಖ್ಯಾತ ಖ್ಯಾತ
ಇಲ್ಲ.
ಏನ್ ಗುರು, ಕಡದ ವೈಕುಂಠಕ್ಕೆ ಹೋಗ್ತೀನಿ ನೋಡು.
ವೈಕುಂಠ ಅಣ್ಣ ಎಲ್ಲಿಂದ ಗೇಟ್ ಪಾಸ್ ಸೀದಾ
ಅದು
ಇಷ್ಟೆಲ್ಲ ಶಾಸ ಮಾಡ್ಕೊಂಡು ಹೆಂಗ ಹತ್ತದಂತ ಕೇಳಿದ್ರ?
ಹೆಂಗತ್ತ
ಏ ಬಡ ಹುಷಾರಾಗ ಹೋಗಲೆ.
ಅಣ್ಣ, ಹಿಂದಕ್ಕೆ ಬ
ಅಣ್ಣ? ಬರ್ತಾ ಇದೆ ಬರ್ತಾ ಇದೆ.
ದೂರ ಸರ್ ಅಲ್ಲಿ ಹಾಕ್ ನೋಡು.
ಅಣ್ಣ, ಬಂತಣ್ಣ ಬಂತಣ್ಣ.
ಏ ಅದು ಏನ್ ಗೊತ್ತಾ, ಹುಷಾರ್ ಹುಷಾರಣ್ಣ, ಹುಷಾರು ಬರ್ತಾ ಇದೆ, ಹುಷಾರ್.
ಅಣ್ಣ,
ಈ ಕಡೆ
ನೀನು ಹುಷಾರಣ್ಣ, ಈ ಕಡೆ ಬಾ.
ಕೆಳಗ್ ಬಿಟ್ರೆ ಸಿಗಲ್ಲ ಅದು. ಈ ಕಡೆ ಬಾರಣ, ಮೇಲ್ಗಿಲ್ಲ ಇದು ಟಚ್ ಹಾಕಿದ್ರೆ ಮೇಲ್ ಹಾಕಿದ್ರೆ ಏನ್ ಮಾಡ್ತೀವಿ?
ಅಲ್ಲ, ಕೆಳಕ್ ಹೋಗ್ತೀನಿ ಅದು.
ಅಲ್ಲ ಕೆಳಕ್ ಕಚ್ಚೋದಲ್ಲ, ಕಚ್ಚಕ ಕಚ್ಚ ಕಚ್ಬೇಕಾದ್ರೆ ಟೈಮಲ್ಲಿ ಕೆಳಗೆ ಎಸ್ತು ಹಾಕಿದ್ರೆ ಏನ್ ಮಾಡ್ತೀವಿ?
ಹಿಡಿಯೋದ್ ಕಲ್ಲ ಬಂದ್ ಮಾಡ್ತಾನೆ.
ಎಷ್ಟೇ ಜಗ್ಗಿದ್ರು ಕೂಡ ಹಾವು ಕೊಂಚ ಕೂಡ ಮಿಸುಗಾಡುತ್ತಿಲ್ಲ.
ಅಣ್ಣ, ಡಬ್ಬ ಕೊಟ್ಟಿರಲ್ಲ ಅಣ್ಣ.
ಹಣ ಹಿಡ್ಕಣ ನಿಂದ.
ನಮ್ಮನ್ನು ಹುಟ್ಟಿ ಆಗ್ಬೇಡ.
ಅಮ್ಮೆ ಹುಡುಗಿ ಕರ್ಕ, ಹುಡುಗಿ ಓಡೋದ್ಲು. ಕರ್ಕಟ ಕಳ್ಸ, ಹುಡುಗಿ ಕಳ್ಸ.
ಬರ್ತಾ ಇಲ್ಲ ಅಲ್ಲ ಅಣ್ಣ ಅದ?
ಅಣ್ಣ
ಹೋಲ್ಡ್ ಮಾಡ್ಲಣ್ಣ? ಡಬ್ಬ ಡಬ್ಬ
ಹೋಗ, ಅಲ್ಲಿ ಹೋಗಲೇ ಅಣ್ಣ. ಕೊಡೋಣ ಡಬ್ಬ.
ಏ ಡಬ್ಬ ಕೊಡ್ರಿ ಬ್ರದರ್.
ಇಲ್ಲ ಐತಿ, ಇಲ್ಲ ಐತಿ.
ಹಾ, ಈಗಾಗಲೇ ನಾಗರಹಾವನ್ನು ಸುರಕ್ಷಿತವಾಗಿ ರಕ್ಷಿಸಿ ಅದನ್ನು ಚಾಕ್ಲೇಟ್ ಡಬ್ಬದೊಳಗೆ ಬಿಡಲಾಗುತ್ತದೆ.
ಹಿಂದಕ್ಕೆ ಬಾ ಅಣ್ಣ, ಹಿಂದೆ ಬೈಕ್ ಐತೆ.
ಎಲ್ಲಿ ತಡಿ ಬರ್ ಅಕ್ಕ, ಈ ತರ ಎಲ್ಲ ಇದ್ರೆ ಹಾವುಗಳು ಯಾಕೆ ಬರಲ್ಲ?
ಇಲ್ಲ, ಇವಾಗ ತಗೊಬಂದ್ ನಾವು ಬಿಸಾಕ್ ಹೊರಕ್ ಕೊಡದ್ವಿ.
ಹೌದಾ? ನಡೀಲಿ ಆ ಕಡೆ ಮಂಜ.
ಏ ತಡಿ, ಡಬ್ಬ.
ಬಟ್ಟೆಗಳು ಹಾಕಿವಲ್ಲ, ಇವಕ್ಕೇನಾಗೈತ್ರ ನಿಮ್ಮ?
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾ ಡಬ್ಬ.
ಅಣ್ಣ ಡಬ್ಬ. ಹ್ಞೂ ಮಾಡೆ.
ಹಾಯ್.
ಅಲ್ಲೇ ನಿಮಗೆ ಏನಾಗೈತ್ರ ಇದೀರಾ?
ಹಾ ಅಮ್ಮ ಕೊಡ ಡಬ್ಬ ಅದನ್ನ.
ಹ್ಞೂ ಕಾಣ ಡಬ್ಬ.
ನಡ್ರ ನಡ್ರ.
ಇಲ್ಲ ಬಾಬ್ರು ಹೋಗೋಣ.
ಇಲ್ಲಿ ಇಲ್ಲಿ ಸರ್ ಸರ್ ಕೈಯರ್. ಹ್ಮ್
ಯಾರು ನೋಡಿ, ಯಾರು ಯಾರು ನಿಂಗೆ ಬಂದಿದ್ದು? ಯಾರು ಯಾರು ಯಾರು?
ತಮ್ಮ ನೀನೇ ವಿಡಿಯೋ ಮಾಡ್ತೀಯ? ಯೂಟ್ಯೂಬ್ ಬಿಡಕ್ ನಾವು ಮಾಡಲ? ಇರೋ ಒಂದ್ ನಿಮಿಷ.
ಕಣ ಕೆಡದ ನಾಗರಾವು
ಕೊನೆಗೂ ಸುರಕ್ಷಿತವಾಗಿ ಸಿ ಎಂ ಅಣ್ಣವರು ಸಮರ ರಕ್ಷಿಸಿದ್ದಾರೆ.
ಆತ್ಮರಕ್ಷೆ ಕಣಲ್ಲ.
ಅಲ್ಲ, ಹುಡುಗಿ ನೋಡಿ ಹೆಂಗ್.
ಗುಂಡ್ಲಿನ ಗುಂಡ್ಲಿನ ಗ್ರಾಮಸ್ಥರು ಬಹಳ ಉತ್ಸಾಹ ಭರಿತದಿಂದ ಹಾವನ್ನು ನೋಡುತ್ತಾ
ಅನ್ಮೇ ಅಲ್ಲ, ಆವರಣ ಎಲ್ಲ ನಾವು.
ಹ್ಮ್, ಆಯ್ತು ಬಿಡುಗರು, ಗೊತ್ತಾಯ್ತು.
ಏನ್ ಚೆನ್ನಾಗಿದೆ.
ಮೊನ್ನೆ ಮಿಸ್ ಆಗಿ ಜಾರಿಂಗ್ ಹೋಗ್ಬಿಡ್ತಲ್ಲ ನಾ ಅವತ್ತು, ಹೆಂಗೇನು ಹೋಗೈತೆ ಇವತ್ತು?
ಮಾಮೂಲಣ್ಣ ಹಿಂಗೆ ಬರ್ತಿರ್ತಾವೆ, ಹೋಗ್ತಿರ್ತಾವೆ ಎಲ್ಲ.
ಬಟ್ ಮರದ ಮೇಲೆ ಇವತ್ತಣ್ಣ ಹಿಡ್ದಿರೋದು.
ಮುಚ್ಚಳ ಕೊಡ್ರಪ್ಪ ಜಲ್ದಿ.
ಮುಚ್ಚ ಮುಚ್ಚ ಕೊಡ್ರಿ ಮುಚ್ಚ.